ಸ್ನೇಹಿತರೆ, ಇರುಮುಡಿ ಕಾರ್ಯ ಎಲ್ಲ ಮುಗಿದ ನಂತರ ನಾವು ಶಬರಿಮಲೆ ಯಾತ್ರೆ ಮತ್ತು ತಮಿಳುನಾಡು ಟೂರು ಎಲ್ಲ ಮಾಡಿದ್ದು ಇದೇ ಬಸ್ನಲ್ಲಿ. ಬಹಳ ಫೆಸಿಲಿಟೀಸ್ ತುಂಬ ಚೆನ್ನಾಗಿತ್ತು. ನಮ್ಮ ಯಶವಂತ ನೋಡಿ ಮಾಡಿ ಮಾಡ್ದ, ತುಂಬ ಚೆನ್ನಾಗಿತ್ತು. ಅದರಿಂದ ನಮಗೆ ಸುಸ್ತು ಅನ್ನಿಸ್ಲೇ ಇಲ್ಲ ಐದು ದಿನ. ನಮ್ಮ ಕರ್ನಾಟಕ ರಾಜ್ಯದ ಗಡಿಯನ್ನು ದಾಟಿ ತಮಿಳುನಾಡಿನ ಕಡೆಗೆ ನಮ್ಮ ಪ್ರಯಾಣ. ಪುಣಜೂರು ಕಾಡಿದೆಯಲ್ಲ ನಗರ, ಚಾಮರಾಜನಗರದ ಮುಂದೆ, ಅದನ್ನು ದಾಟ್ಕೊಂಡು ನಾವು ಕರ್ನಾಟಕ ಗಡಿಯನ್ನು ದಾಟಿ ತಮಿಳುನಾಡಿಗೆ ಎಂಟ್ರಿ ಕೊಟ್ವಿ. ನಾವೀಗ ನೇರವಾಗಿ ಬಣ್ಣಾರಿಗೆ ಹೋಗ್ತಾ ಇದ್ದೀವಿ. ಬಣ್ಣಾರಿಗೆ ಹೋಗ್ತಾ ನೋಡಿ, ಬಿಸಿಲು ಫೆಬ್ರವರಿನಲ್ಲೇ ಎಷ್ಟು ಜಾಸ್ತಿ ಇತ್ತು ಅಂತ, ಎಲ್ಲ ಗಿಡಗಂಟೆಗಳೆಲ್ಲ ಒಣಗೋಗಿದ್ದಾವೆ. ಬಣ್ಣಾರಿ ಅಮ್ಮನವರ ಕ್ಷೇತ್ರಕ್ಕೆ ಬಂದ್ವಿ. ಈ ದೇವಸ್ಥಾನದ ಮಹಿಮೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ನಾನೇನು ಹೇಳಲೇಬೇಕಾಗಿಲ್ಲ. ವಿಕ್ರಮಾದಿತ್ಯನ ಕಾಲದಲ್ಲಿ ಈ ತಾಯಿ ಮಹಾಕಾಳಿಯಾಗಿ ಬಂದು ಅವನಿಗೆ ಸಹಾಯ ಮಾಡಿದ್ಲು. ವಿಕ್ರಮಾದಿತ್ಯನ ಮೊಮ್ಮಗ ಶಾಲಿವಾಹನನಿಗೆ ಯುದ್ಧದಲ್ಲಿ ಸಹಾಯ ಮಾಡಿದ್ಲು ಅನ್ನೋದೊಂದು ಪ್ರತೀತಿ ಇದೆ. ಆ ಕಥೆಯನ್ನು ಮುಂದೆ ನಾನು ನಿಮಗೆ ಒಂದಿನ ವಿಡಿಯೋ ಮಾಡಿ ಸಂಪೂರ್ಣವಾಗಿ ಹೇಳ್ತೀನಿ ಮತ್ತು ತೋರಿಸ್ತೀನಿಯೂ ಕೂಡ. ನಮ್ಮ ಅಡಿಗೆ ಭಟ್ರೆ ಬೆಳಗ್ಗೆ ಉಪಹಾರದ ಜೊತೆಗೆ ಮಧ್ಯಾಹ್ನಕ್ಕೂ ನಮಗೆ ಟೊಮೆಟೊ ಬಾತು, ಮಸಾಲೆ ವಡೆ ಎಲ್ಲ ಮಾಡಿಕೊಟ್ಟಿದ್ರು. ಅದನ್ನು ಬಣ್ಣಾರಿ ಕ್ಷೇತ್ರದಲ್ಲೇ ಮಧ್ಯಾಹ್ನ ನಮ್ಮ ಸ್ವಾಮಿಗಳೆಲ್ಲರೂ ಉಪಹಾರ ಮಾಡ್ತಾಯಿದ್ದಾರೆ ನೋಡಿ. ನಾವು ಅವತ್ತು ಸಂಕಷ್ಟಹರ ಚತುರ್ಥಿ ಇತ್ತಲ್ಲ, ಫೆಬ್ರವರಿ ಹದಿನಾರನೇ ತಾರೀಕು ಭಾನುವಾರ. ಆದ್ದರಿಂದ ನಾನು, ಅರವಿಂದ, ಶ್ರೀಹರಿ ಇವ್ರು ಯಾರೂ ಪ್ರಸಾದ ತಗೊಳ್ಳಿಲ್ಲ. ಇನ್ನೆಲ್ಲರೂ ತಿಂದರು, ರುಚಿಯಾಗಿದೆ ಅಂತ ಬಾಯಿ ತುಂಬ ಚಪ್ಪರಿಸ್ಕೊಂಡು ತಿಂದರು. ನೋಡಿ, ನಮ್ಮ ಸುಬ್ಬ ತಲೆ ಅಳ್ಳಾಡಿಸ್ತಾ ಇದ್ದಾನೆ. ಇಲ್ಲೆಲ್ಲ ಊಟವನ್ನು ಮುಗಿಸ್ಕೊಂಡು ನಾವು ಕೊಯಂಬತ್ತೂರು ಮಂತ್ರ ಪಾಲಕ್ಕಾಡು ಕೇರಳಗೆ ಎಂಟ್ರಿಯಾಗಿ ಶಬರಿಮಲೆ ಮಾರ್ಗ ಅಲ್ಲಿಂದ ಹೋಗೋದು. ಈಗ ಪಾಲಕ್ಕಾಡು ಕಡೆಗೆ ನಮ್ಮ ಪ್ರಯಾಣ ಪ್ರಾರಂಭ ಆಯಿತು. ಪಾಲಕ್ಕಾಡಿನಲ್ಲಿ ಸಂಜೆ ಆರು ಗಂಟೆ ಸಮಯಕ್ಕೆ ಶರವಣ ಭವನ್ ಅಂತ ಹೈವೇನಲ್ಲಿ ಒಂದು ಹೋಟೆಲ್ನಲ್ಲಿ ನಾವು ಟೀ ಕಾಫಿಗೆಲ್ಲ ನಿಲ್ಲಿಸಿದ್ವಿ. ಕೆಲವರೆಲ್ಲ ವಾಶ್ರೂಮ್ಗೆ ಹೋಗೋರು ಹೋದರು. ಇಲ್ಲಿಂದ ಟೀ ಕಾಫಿ ಎಲ್ಲ ತೊಗೊಂಡು ನಂತರ ಮುಂದೆ ಇಲ್ಲಿಂದ ಪ್ರಯಾಣವನ್ನು ಬೆಳೆಸಿದ್ವಿ. ನೀವು ಬಂದರೆ ಇಲ್ಲಿ ತಗೊಳ್ಳಿ, ಚೆನ್ನಾಗಿದೆ. ಟೀ ಕಾಫಿ ಬೂಸ್ಟು ಎಲ್ಲ ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಎಂಟುವರೆಗೆ ಪಾಲಕ್ಕಾಡ್ನ ಹೈವೇನಲ್ಲೇ ಶರವಣ ಭವನ್ ಪ್ಯೂರ್ ವೆಜಿಟೇರಿಯನ್ ಹೋಟೆಲ್ಗೆ ರಾತ್ರಿ ಉಪಹಾರಕ್ಕೆ ಹೊರಟ್ವಿ. ಉಪಹಾರಕ್ಕೆ ಹೊರಟು ಅಲ್ಲೇನೇನು ತೊಗೊಂಡ್ವಿ ಅನ್ನೋದನ್ನು ಈಗ ತೋರಿಸ್ತೀನಿ. ಇಲ್ಲಿ ನಾನು ರವೆ ಮಸಾಲೆ ದೋಸೆ ತೊಗೊಂಡೆ, ತುಂಬ ಚೆನ್ನಾಗಿತ್ತು. ನನಗಂತೂ ಬಹಳ ಇಷ್ಟ ಆಯಿತು. ನಾನು ಎಲ್ಲರಿಗೂ ಇದನ್ನೇ ಸಜೆಸ್ಟ್ ಮಾಡಿದೆ. ಚಟ್ನಿ ಚಟ್ನಿಗಳಾಗಲಿ, ದೋಸೆ ಒಳಗಿನ ಪಲ್ಯ ಆಗಲಿ, ರವೆ ದೋಸೆ, ಇದು ರವೆ ಮಸಾಲೆ ದೋಸೆ ಬಹಳ ಅದ್ಭುತವಾಗಿತ್ತು. ನನಗಂತೂ ಬಹಳ ಇಷ್ಟ ಆಯಿತು, ತಿಂದೆ. ನೀವು ಈ ಕಡೆ ಏನಾದರೂ ಬಂದರೆ ಪಾಲಕ್ಕಾಡ್ ಹೈವೇನಲ್ಲೇ ಇದೆ, ಕೊಯಂಬತ್ತೂರು ಪಾಲಕ್ಕಾಡ್ ಹೈವೇನಲ್ಲಿ, ಅಂದರೆ ತ ಕೇರಳನಲ್ಲಿ ರಾಜ್ಯದಲ್ಲಿದೆ ಶರವಣ ಭವನ್. ಅಲ್ಲಿ ನೀವು ಈ ಫಲ ಉಪಹಾರವನ್ನು ಸವಿಬೋದು. ಬಹಳ ಅದ್ಭುತವಾಗಿ, ಶುಚಿಯಾಗಿ, ನೀಟಾಗಿ, ರುಚಿಯಾಗಿ ಚೆನ್ನಾಗಿದೆ. ನಂತರ ಮಧ್ಯರಾತ್ರಿ ಎರಿಮಲೆಗೆ ನಮ್ಮ ಪ್ರಯಾಣ ತಲುಪ್ತಾ ಇದೆ. ಎರಿಮಲೆಯಲ್ಲಿ ಸ್ನಾನವನ್ನು ಮುಗಿಸ್ಕೊಂಡು ಸನ್ನಿಧಾನದ ಕಡೆಗೆ ಹೊರಡ್ತಾ ಇದ್ದೀವಿ. ನೋಡಿ, ಕೆಲವರೆಲ್ಲ ಮಲ್ಕೊಂಡಿದ್ದಾರೆ, ಇನ್ನು ಕೆಲವರು ನಾವೆಲ್ಲ ಎದ್ದಿದ್ದೀವಿ. ಎರಿಮಲೆ ಹತ್ತತ್ರ ಬಂದ್ವಿ. ಈಗ ಎರಿಮಲೆಯಲ್ಲಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಈಗ ಪಂಪಾಗೆ ನೇರವಾಗಿ ಪಂಪಾಗೆ ಬಂದ್ವಿ. ಪಂಪ ಹತ್ರ ಎಲ್ಲರೂ ಕೆಳಗಿಳಿದು ಇಲ್ಲಿಂದ ಮುಂದೆ ಇರುಮುಡಿಗಳನ್ನೆಲ್ಲ ತಲೆ ಮೇಲೆ ಇಟ್ಕೊಂಡು ನಾವು ಶಬರಿಮಲೆ ಸನ್ನಿಧಾನಕ್ಕೆ ಇಲ್ಲಿಂದ ಮೂರುವರೆ ಕಿಲೋಮೀಟರು ಸನ್ನಿಧಾನಕ್ಕೆ ಹತ್ತಬೇಕು ಕಾಡು ನಡಿಗೆಯಲ್ಲಿ. ಈಗ ಮೇಲ್ಗಡೆಗೆ ಶರಣುಘೋಷಗಳನ್ನು ಹೇಳ್ತಾ ನಾವು ಈಗ ಬೆಳಗಿನ ಜಾವ ಇಲ್ಲ ಅಂದರೆ ಮೂರುವರೆ ಮೂರುವರೆ ಸಮಯದಲ್ಲಿ ಹತ್ತುತ್ತಾ ಇದ್ದೀವಿ. ನೋಡಿ, ನಮ್ಮ ಬಟಾಲಿಯನ್ನೆಲ್ಲರೂ ಕೈಯೆಲ್ಲ ಎತ್ತಿ ಎತ್ತಿ ತೋರಿಸ್ತಾ ಇದ್ದಾರೆ. ಇಲ್ಲಿ ಕರ್ಪೂರವನ್ನು ಕೆಳಗಡೆ ಹಚ್ಚಿ ಮುಂದೆ ಕನ್ನಿಮೂಲ ಗಣಪತಿ ಕಡೆಗೆ ನಮ್ಮ ಪ್ರಯಾಣ ಕಾಲ್ನಡಿಗೆಯಲ್ಲಿ ಪ್ರಾರಂಭ ಆಯಿತು. ಸ್ನೇಹಿತರೆ ನೋಡಿ, ಕಲ್ಲಿ ಕನ್ನಿಮೂಲ ಗಣಪತಿಯ ಸನ್ನಿಧಾನಕ್ಕೆ ಬಂದ್ವಿ. ಮಹಾಗಣಪತಿಯನ್ನು ದರ್ಶನ ಮಾಡಿಕೊಂಡು ನಾವು ಇಲ್ಲಿ ತೆಂಗಿನಕಾಯನ್ನು ಒಡಿಬೇಕು. ಇಲ್ಲಿ ನೋಡಿ, ಇಲ್ಲಿ ಕನ್ನಿಮೂಲ ಮಹಾಗಣಪತಿಯ ದರ್ಶನ ಆಗುತ್ತೆ, ಅದೇ ದೇವಸ್ಥಾನ. ಇಲ್ಲಿಂದ ಮುಂದೆ ನಾವು ತೆಂಗಿನಕಾಯಿನ ಒಡೆದು ಮೇಲೆ ಹತ್ತಕ್ಕೆ ಶುರು ಆಗ್ ಪ್ರಾರಂಭಿಸ್ತೀವಿ. ಇಲ್ಲಿ ಒಂದು ತೆಂಗಿನಕಾಯನ್ನು ಒಡೆದು ಪ್ರಾರಂಭ ಮಾಡ್ತೀವಿ ಮುಂದೆ ಪ್ರಯಾಣ. ಆನ್ಲೈನಲ್ಲಿ ನಾವು ಟಿಕೆಟ್ ಬುಕ್ ಮಾಡಿರ್ತೀವಿ ಪ್ರಯಾಣಕ್ಕೆ, ಇದು ದರ್ಶನಕ್ಕೆ. ಅದನ್ನು ಇಲ್ಲಿ ತೋರಿಸಿ ಮುಂತರ ನಮ್ಮನ್ನೆಲ್ಲ ಒಳಗಡೆಗೆ ಬಿಡ್ತಾರೆ. ನೀಲಿಮಲೆ ಕಾಡಿನಲ್ಲಿ ನಮ್ಮ ಪ್ರಯಾಣ ಇಲ್ಲಿಂದ ಸನ್ನಿಧಾನ ಮೂರು ಪಾಯಿಂಟ್ ಐವತ್ತ್ಮೂರು ಕಿಲೋಮೀಟರ್ ಇದೆ. ನೋಡಿ, ನಮ್ಮ ಹುಡುಗರೆಲ್ಲ ನಡೀತಾ ಇದ್ದಾರೆ. ನಮ್ಮ ಅರವಿಂದ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ಮಾಡ್ತಾ ಇದ್ದಾನೆ. ನಮ್ಮ ಸುಜಾತ ಸೂಪರ್ ಮಾರ್ಕೆಟ್ನ ಓನರು ಮೋಹನ ಕೂಡ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಇದ್ದಾನೆ. ನಮ್ಮ ಭರತ್ ಬಂದ ನೋಡಿ ಇಲ್ಲೇ. ಈ ಪ್ರ ಈ ಯಾತ್ರೆ ಮಾತ್ರ ಹೇಳೋಕೆ ಅಸಾಧ್ಯ, ತುಂಬ ಚೆನ್ನಾಗಿರುತ್ತೆ. ನಮ್ಗೆ ಇಪ್ಪತ್ತ್ಮೂರು ವರ್ಷ ಆ ಪರಮಾತ್ಮನ ಆಶೀರ್ವಾದ ಸ್ನೇಹಿತರೆ, ಪರಮಾತ್ಮನ ಆಶೀರ್ವಾದದಿಂದ ಇಪ್ಪತ್ತ್ಮೂರು ವರ್ಷ ನಮ್ಮದು ಪ್ರಯಾ ಯಾತ್ರೆ ಇಲ್ಲಿಗೆ ಮು ಕಂಪ್ಲೀಟ್ ಆಗ್ತಾ ಇದೆ. ನೋಡಿ, ನಾವು ನೀಲಿಮಲೈ ಕಾಡನ್ನ ಮುಗಿಸ್ಕೊಂಡು ಮೇಲ್ಗಡೆಗೆ ಬಂದ್ವಿ. ಇಲ್ಲಿಂದ ಸನ್ನಿಧಾನ ಶುರು. ನೋಡಿ, ನಮ್ಮ ಹುಡುಗರೆಲ್ಲರೂ ನೀಲಿಮಲೈ ಕಾಡನ್ನ ಹತ್ಕೊಂಡು ಮೇಲಕ್ಕೆ ಬಂದ್ವಿ. ಈಗ ಸನ್ನಿಧಾನದ ಕಡೆಗೆ ನಾವು ಹೋಗ್ತಾ ಇದ್ದೀವಿ. ಬಹಳ ಖುಷಿಯಾಗುತ್ತೆ ರೀ ಆ ಪರಮಾತ್ಮನ ನೋಡೋಕ್ಕೆ. ಈ ಸಮಯದಲ್ಲಿ ನಮ್ಮ ಮಹಾಗಣಪತಿಯನ್ನು ನಾವು ನೆನೆಸ್ಕೋಬೇಕು. ಅವನ ಆಶೀರ್ವಾದವಿಲ್ಲದೆ ನಾವು ಇಪ್ಪತ್ತ್ಮೂರು ವರ್ಷ ಯಾತ್ರೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಗುರುಸ್ವಾಮಿ, ನಮ್ಮ ವರಸಿದ್ಧಿ ವಿನಾಯಕ ಮಹಾಗಣಪತಿ ರೀ. ಅವನೇ ಇದಕ್ಕೆಲ್ಲ ಮಹಾ ಮೇಯ್ನ್. ಅವನಿಲ್ಲದೆ ಇದ್ದರೆ ನಾವಿಲ್ಲವೇ ಇಲ್ಲ. ಜೈ ಗಣೇಶ ಅಂತ ಒಂದ್ಸರಿ ಹೇಳೋಣ ನಾವೀಗ. ಸನ್ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಜನರೇ ಇಲ್ಲ ರೀ, ಖಾಲಿ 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 ಸಂಪೂರ್ಣ. ನೋಡಿ, ಈಗ ಪದಿನೆಟ್ಟಾಂ ಪಡಿ ಹತ್ರ ಬಂದ್ವಿ. ಎಷ್ಟು ವಿರಳವಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಖುಷಿ ಆಗುತ್ತೆ ರೀ ಆ ಪರಮಾತ್ಮನನ್ನು ನೋಡೋಕ್ಕೆ. ಇಲ್ಲಿ ಪಕ್ಕದಲ್ಲಿ ನಾವು ತೆಂಗಿನಕಾಯನ್ನು ಒಡೆದು ಈಗ ಈ ಮೆಟ್ಟಲನ್ನು ಹದಿನೆಂಟು ಮೆಟ್ಟಲನ್ನು ಹತ್ತುತ್ತೀವಿ. ಬಹಳ ಖುಷಿಯಾಗತ್ತೆ.
ನೋಡಿ, ಇಲ್ಲಿ ಹದಿನೆಂಟು ಮೆಟ್ಲದ ಪಕ್ಕದಲ್ಲಿ ಇಲ್ಲಿ ನಾವು ಈಡ್ಗಾಯನ್ನು ಒಡೆದು ನಂತರ ನಾವು ಸನ್ನಿಧಾನಕ್ಕೆ ಹದಿನೆಂಟು ಮೆಟ್ಲನ್ನು ಹತ್ತಬೇಕು. ಈ ವಿಷಯ ಹೇಳ್ತಾ ಇದ್ದಾನೆ ಹೃದಯ ತುಂಬಿ ಬರುತ್ತೆ. ಇನ್ನು ಊಹಿಸ್ಕೊಳ್ಳಿ ಅಲ್ಲಿ ಹೇಗಿರ್ತೀವಿ ಅಂತ. ಯುಗ ವರದ ಕಾನನ ವಾಸ ಶುದ್ಧ ಬ್ರಹ್ಮಚಾರಿ ಸತ್ಯ ಬ್ರಹ್ಮಚಾರಿ ಶರಣಮಯ್ಯಪ್ಪನ ಸನ್ನಿಧಾನದಲ್ಲಿ ನಾವು ಮೇಲಕ್ಕೆ ಬಂದ್ವಿ. ನೋಡಿ, ನಮ್ಮದು ಮೇಲ್ಗಡೆ ಮೆಟ್ಲು ಹತ್ಕೊಂಡು ಈಗ ಹೋಗಬೇಕು. ಅಲ್ಲಿ ಕೆಳಗಿಳಿದು ಬಂದರೆ ಗರ್ಭಗುಡಿಯ ಮುಂದಕ್ಕೆ ನಾವು ಬರ್ತೀವಿ. ನೋಡಿ, ಆ ಚಿನ್ನದ ಲೇಪನದ ತಗಡಿದೆಯಲ್ಲ, ಅದೇ ಗರ್ಭಗುಡಿ. ತುಂಬ ಚೆನ್ನಾಗಿರುತ್ತೆ ರೀ. ಈ ಸನ್ನಿಧಾನದ ಮುಂದೆ ಆ ಪರಮಾತ್ಮನ ಪಾದಚರಣ ಕಮಲೆಗೆ ನಮಸ್ಕಾರ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಭಗವಂತ, ಒಳ್ಳೆಯ ಬುದ್ಧಿ ಕೊಡಲಿ, ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಸಕಲ ಜನರನ್ನು ರಕ್ಷಿಸಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳ್ಕೊತ ನಾವು ಇಪ್ಪತ್ತ್ಮೂರನೇ ವರ್ಷದ ಶಬರಿಮಲೆ ಯಾತ್ರೆಯ ದರ್ಶನವನ್ನು, ಪರಮಾತ್ಮನನ್ನು ದರ್ಶನ ಮಾಡಿದ್ವಿ. ನೋಡಿ, ನಮ್ಮ ರವಿ ಎಲ್ಲರನ್ನೂ ಕೂಗ್ತಾ ಇದ್ದಾನೆ, ಸುಬ್ಬ ಇದ್ದಾನೆ, ಅರವಿಂದ ನಮ್ಮ ಜೊತೆ ಇದ್ದಾನೆ. ಎಲ್ಲರೂ ಈಗ ದರ್ಶನಕ್ಕೆ ಮುಂದೆ ಹೋದ್ವಿ. ವೈಭೋಗವಾದ ದರ್ಶನವನ್ನು ಮಾಡಿಕೊಂಡು ಪರಮಾತ್ಮನನ್ನು ಎಷ್ಟು ನೋಡಿದ್ರು ಹೃದಯ ತಣಿಯಲ್ಲ ರೀ, ಕಣ್ಣು ಮನ ತಣಿಯಲ್ಲ. ನೋಡಿಕೊಂಡು ಇಲ್ಲಿ ಬಂದು ತೆಂಗಿನಕಾಯಿ ಹೊಡಿಯೋಕೆ, ತುಪ್ಪದ ತೆಂಗಿನಕಾಯಿ ಹೊಡೆಯೋದಕ್ಕೆ ಎಲ್ಲರೂ ಕೂತ್ಕೊಂಡ್ವಿ. ನಾಳೆ ಮತ್ತೆ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ. ದಯಮಾಡಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮ್ಮ ಒಂದು ಸಹಕಾರವನ್ನು ಕೊಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾನು ನಾನಿಲ್ಲಿ ಮುಗಿಸ್ತೀನಿ. Take care, bye, see you. ಆ ಕಲಿಯುಗ ವರದ ಶುದ್ಧ ಬ್ರಹ್ಮಚಾರಿ ಎಲ್ಲರನ್ನು ರಕ್ಷಿಸಲಿ, ಎಲ್ಲರನ್ನು ಕಾಪಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮಸ್ಕಾರಗಳು. ಜೈ ಗಣೇಶ.